ಎಲ್ಲರಿಗೂ ನಮಸ್ಕಾರ ಇವತ್ತಿನ ಸಂಕಸಿ ಚತುರ್ಥಿ ಪೂಜೆ ಅಭಿಷೇಕ ಹಾಗೂ ಅದರ ಕಥೆಯ ಒಂದು ಕ್ಲಿಪ್ಸ್ ನಿಮಗೋಸ್ಕರ

नमस्ते तो सुनमोधनायां देता महा सपाती सहस्रावर्तना दंतमी गणपति पुषंजोधेमें चतु मन जम सियावा तवणवाक्यम ब्रह्माद्याप विद्याजनतीोधर्वांकुरेज भवतीद्भो एवंसमृष्ण्यम महाराजते महागणपतिवताभ्यूनमह क्षीरस्ना समर्पयाम क्षीरस्नान शुद्धोदक स्नम कई दरित्रवणों का वाजिन सुरभिन मुकाकृण आयोग चिताजो दरिद्रावण अकाश्यश्णोत्व से भाजि तरभ मुखाकृ आयोग शिताशिथुत धृदस्ना सामर्पयाम धरी स्नान शुद्धोक स्ना क्य वादेवाय नमो जेषाए नम श्रेष्ठाय नमो रुद्रा नमस्कार नमस्कल विकर्णयन भो बलाय नमो बलप्रमतनाय नम सर्वभूतमनाय नो मनोदमनाय नम धर्स्नान शुद्धोदक स्ना सर्पयाम महागणपतिताभ तीरस्ना सामर्पया तीरस्नान शुद्धोदक स्ना सामर्पयामी ओम

त्रपूज एक पुष्पूजा आराधनमेंलिखापुष राज्य आरतीपैयान पुणापुष्प समर्पयाम शिवाय बिरोप सामर्यानी चुक्राइम चम पुष्प में शुभकर्ण में कविस्थपयानी कुमार पुष्प समर्पयानी गणेश अर्जनपुष्पयाघनाशिपायनपुष्पर्पयानीम का समर्याम गतिप्पणसर्या पे ाह दुम समर्पयाम कुमार गुरु मह दुर्वायम समर्पयाम शुक्रकर्ण में दुर्वाय समर्मिया विघ्न राजय में दुर्वाइव समर्पया द्वैमात्र दुर्वाइक समर्पया हेरम भाई में दुर्वाईव समर्पया ಲಂಬೋದರಾಯ್ ಸಮತಾಯ ಕಲಾಯ ದುರಾಜ್ ರಾಜ್ ಅತಿ ದುಃಖಾದಿಗಳನ್ನು ಪರಿಹರಿಸುವ ಸರ್ವೋತ್ತಮವಾದಂತಹ ವ್ರತವನ್ನ ಹೇಳಬೇಕೆಂದು ಕೇಳಿದರು ಪ್ರಾಣಿಗಳು ಅವರನ್ನು ಕುರಿತು ತಲೆಯ ಋಷಿಗಳಿಂದ ಕೇಳಿ ವ್ರತೋತ್ತಮವೆನಿಸಿ ಆತರಿ ಆಚರಿಸಿದರ ಪರಿಹರಿಸಿ ಪುತ್ರ ಸೌಭಾಗ್ಯವನ್ನು ಕೊಡತಕ್ಕಂಥ ಸರ್ವಶ್ರೇಷ್ಠವಾಗಿರತಕ್ಕಂಥ ಹೇಳಬೇಕು ಕೇಳಿ ಸ್ಕಾಂಧ ಪ್ರಾಣಿಗಳು ತಮ್ಮ ಶಿಷ್ಯರಿಗೆ ಈ ಸಂಕಷ್ಟ ಕಥೆಯನ್ನು ಹೇಳ್ತಾರೆ ಇದನ್ನು ಆದಿಯಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ನಿರೂಪಿಸಿದನು ಅದನ್ನು ಕೇಳಿ ಧರ್ಮರಾಯನು ಆ ವ್ರತವನ್ನು ಆಚರಿಸಿದ ದುಃಖಧಾರಿದ್ಯಗಳನ್ನು ಕಳೆದು ಸುಖ ಸಂತೋಷಗಳಿಂದ ಬಾಡಿದನು ಅರಣ್ಯವಾಸದಲ್ಲಿದ್ದಂಥ ಧರ್ಮರಾಯನು ಶ್ರೀಕೃಷ್ಣನ ಕಂಡು ನಮಸ್ಕರಿಸಿ ಕಷ್ಟೋಪಾರುವ ಮಾರ್ಗವನ್ನು ಹೇಳಬೇಕೆಂದು ಹೇಳಿಕೊಳ್ಳಲು ಶ್ರೀ ಶ್ರೀಹರಿಯು ಧರ್ಮರಾಯನ ಕುರಿತು ಎಲೈ ಧರ್ಮರಾಯನೇ ಕೇಳು ಮಾನವ ಕೋಟಿಯ ಕಷ್ಟಪರಂಪರೆಯನ್ನು ಸುಖ ಸಂತೋಷಗಳನ್ನು ಕೊಡುವ ಎಂಬುದು ಪ್ರಸಿದ್ಧವಾಗಿರುವುದು ಮೊದಲು ಈ ಮಾಡಿ ಪಾರ್ವತಿ ಪರಮೇಶ್ವರ ಮದುವೆಯಾಗಬೇಕೆಂದು ತಪಸ್ಸನ್ನು ಮಾಡುತ್ತಿದ್ದಳು ಅವಳ ತಪಸ್ಸಿಗೆ ಸಿದ್ಧ ಪತಿಗೆ ಮೆಚ್ಚಿ ಪ್ರಸನ್ನನಾಗಿ ತನ್ನ ಮೃತದ ಮಹಿಮೆಯನ್ನು ಹಾಕಿದ ತಿಳಿ ಈ ವ್ರತವನ್ನು ಮಾಡಿದರೆ ನೀನು ಇಷ್ಟಾರ್ಥವು ಕೈಗೊಳ್ಳುವುದು ಎಂದು ಹೇಳಿ ಅದೃಶ್ಯನಾದನು ಮೊಟ್ಟಭದ್ರ ಬಾರಿಗೆ ಪಾರ್ವತಿ ಪರಮೇಶ್ವರನನ್ನು ಮದುವೆಯಾಗಬೇಕಂತ ಮಾಡುವ ಮೂಲಕ ಪರಮೇಶ್ವರನನ್ನು ಭರಿಸಿಕೊಡ್ತಾಳೆ ಆ ನಂತರ ಧರ್ಮರಾಯು ಅರಣ್ಯ ಮಾಸದಲ್ಲಿದ್ದಂಥ ಸಂದರ್ಭದಲ್ಲಿ ಈ ವ್ರತ ಆಚರಣೆಯನ್ನು ಮಾಡುವ ಮೂಲಕ ತನ್ನ ಎಷ್ಟೇ ಕಷ್ಟಗಳಿಂದ ಪರಿಹಾರವನ್ನು ಹೊಂದಿ ತನಗೆ ತನ್ನ ರಾಜ್ಯವನ್ನು ಸಂಪತ್ತನ್ನು ಪುನಃ ಪಡೆದುಕೊಳ್ತಾನೆ ಅಂತದ್ದು ಈ ವ್ರವನ್ನ ಆಚರಣೆ ಮಾಡುವ ಮೂಲಕ ಸಂಕಷ್ಟರ ಚತುರ್ಥ ಆಚರಣೆ ಮಾಡುವ ಮೂಲಕ ಈ ವ್ರತವನ್ನು ಯಾವ ರೀತಿ ಮಾಡಬೇಕು ಅಂದ್ರೆ ಈ ಸಂಕಷ್ಟ ಚತುತೃರ್ಥವನ್ನು ಶ್ರಾವಣ ಬಹುಳ ಚತುರ್ಥಿಯನ್ನು ಪ್ರಾರಂಭವನ್ನು ಮಾಡಬೇಕು ವತದಿನ ಪ್ರಾತಃ ಕಾಲಕ್ಕೆ ನದಿಯ ಬಳಿಗೆ ಹೋಗಿ ಎಳ್ಳನ್ನು ಅದು ಮೈಗೆ ಹಚ್ಚಿಕೊಂಡು ಸಂಕಲ್ಪ ಪೂರ್ವಕವಾಗಿ ಸ್ನಾನ ಮಾಡಿ ಸಂಕಷ್ಟಾರ್ರತೇನೆ ಎಂದು ಸಂಕಲ್ಪಿಸಿಕೊಂಡು ನಿತ್ಯಕರ್ಮಗಳನ್ನು ತೀರಿಸಿ ನಿರಾಹಾರಿಯಾಗಿ ಸಾಯಂಕಾಲದವರೆಗೆ ಪ್ರಥೋಪಕರಣಗಳನ್ನು ಸಂಗ್ರಹಿಸಿಕೊಂಡು ಇದು ಸಾಯಂಕಾಲದಲ್ಲಿ ಎಂದನ ಪ್ರಕಾಶದಲ್ಲಿ ದಿವ್ರತೆಯನ್ನು ಆಚರಿಸಬೇಕು ಶ್ರಾವಣ ಮಾಸವಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಸಂಕಷ್ಟ ಶ್ರಾವಣ ಬಹುಳೀಯ ದಿನ ಅಂದರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದಿನ ಈ ಪ್ರಥಮವನ್ನು ಪ್ರಾರಂಭ ಮಾಡಿದ್ದಾದರೆ ಸಂಪೂರ್ಣ ಫಲ ಸ್ಕಂದ ಪ್ರಾಣಿಗಳು ಹೇಳಿರತಕ್ಕಂಥದ್ದು ಪೂಜಾ ಯೋಗ್ಯವಾದಂಥ ಸ್ಥಳವನ್ನು ಗೋಮಯದಿಂದ ಸಾರಿಸಿ ರಂಗವಲಿಗಳಿಗೆ ಅಲಂಕರಿಸಿದ ಮೇಲೆ ಬೀಟವನ್ನು ಹಾಕಿ ಅದರಲ್ಲಿ ಎಷ್ಟು ಪದ್ಮವನ್ನ ಪದ್ಮವನ್ನು ಬರೆದು ನಂತರ ಪುಷ್ಪಾಚುಕ ಪೂಜಿಸಿ ಅದರ ಮೇಲೆ ಮಧ್ಯದಲ್ಲಿ ಕಲಶವನ್ನು ಸ್ಥಾಪಿಸಿ ಮೂರು ಕಣ್ಣು ನಾಲ್ಕು ಕೈ ರಕ್ತ ಶ್ರೀಗಳು ಗಣಪತಿಯನ್ನು ಬರೆದು ಪ್ರತಿಷ್ಠಿಸಿ ಪ್ರಾತಿಷ್ಠಾಪನೆಯನ್ನು ಮಾಡಿ ಕಲ್ಪವಲ್ಲೆಯಲ್ಲಿ ಹೇಳಿರುವ ಪ್ರಕಾರ ಪೂಜಿಸಿ ಎಲ್ಲಿನ ಹೋರಣದಿಂದ ಮಾಡಿದಂತಹ ಹತ್ತು ಮೋದಕಗಳನ್ನು ಐದನ್ನು ದೇವರಿಗೆ ಸಮರ್ಪಿಸಿ ಐದನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು ಲೋಭವಿಲ್ಲದೆ ಯಥೇಚ್ಛವಾಗಿ ರಕ್ಷಣೆಯನ್ನು ಕೊಟ್ಟು ರಾತ್ರಿಯಲ್ಲಿ ಜಾಗರಣೆ ಮಾಡಿ ನಿಯಮದಿಂದ ರಕ್ತ ಮಾರನೇ ದಿನ ಸ್ನಾನ ಸಂಜಾತಿಗಳನ್ನು ಮುಗಿಸಿ ಪುನಃ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಬಯಸಿ ಅನಂತರ ಇಷ್ಟಮಿತ್ರರನ್ನು ಭೋಜನವನ್ನು ಮಾಡಬೇಕು ಅಷ್ಟಕ್ಕೆ ಶಕ್ತಿ ಇಲ್ಲದಿದ್ದರೆ ಏಕಭುಕ್ತದಿಂದಲೂ ಅದು ಇರಬೇಕು ಆಚಾರ್ಯವನ್ನು ಬರೆಸಿ ಇಪ್ಪತ್ತೊಂದು ಜನ ಋತುಗಳನ್ನು ಆರಿಸಿಕೊಂಡು ರಾತ್ರಿ ಕಲಶ ಸ್ಥಾಪನೆ ಮಾಡಿ ನಾಲ್ಕು ಯಾಮಗಳು ಪೂಜೆ ಮಾಡುತ್ತಿದ್ದು ಎರಡನೇ ದಿನ ಸ್ನಾನ ಸಂಜಾತಿಗಳನ್ನು ಮುಗಿಸಿಕೊಂಡು ಗಣಪತಿಗೆ ಪುನಃ ಪೂಜೆಯನ್ನು ಮಾಡಿ ಗಣಪತಿ ಮಂತ್ರವನ್ನು ಸಾವಿರದ ನೂರ ಇಂಟು ಅಥವಾ ನೂರ ಎಂಟು ಇಲ್ಲದ ಇಪ್ಪತ್ತೆಂಟು ಸಲುವಾದರೂ ಸಾಧ್ಯಗಳಿಂದ ಹೋಮವನ್ನು ಮಾಡಿ ವೃತ್ತಿಗಳನ್ನು ದಾನಕ್ಷಿಗಳಿಂದ ತೃಪ್ತಿಪಡಿಸಬೇಕು ಎಂದು ಗಣಪತಿಯು ಪಾರ್ವತಿಗೆ ಹೇಳಿದಂತಹ ಪ್ರತಿಧಾನವನ್ನು ಶ್ರೀಕೃಷ್ಣನು ಧರ್ಮರಾಯನಿಗೆ ನಿರೂಪಿಸಿದನು ಆದ ಕಾರಣ ಯಾರು ಸರ್ಶ್ರೇಷ್ಠವಾಗಿರತಕ್ಕಂಥ ವೃದ್ಧವನ್ನು ಮಾಡುವರು ಯಾರು ಈ ಕಥೆಯನ್ನು ಕೇಳುವರು ಯಾರು ಹೇಳುವರು ಅವರೆಲ್ಲರೂ ಸಹ ಸರ್ವಸಂಕಟೆಗಳನ್ನು ಬಿಡಲ್ಪಟ್ಟು ನಿತ್ಯ ಸುಖದಿಂದ ಮನೆ ಮಠ ಪುತ್ರ ಪುತ್ರ ಧನ ಕನಕಾದಿಗಳನ್ನು ಪಡೆದು ಸುಖಿಸುತ್ತಿದ್ದು ಕೆಳಗೆ ಮೋಕ್ಷವನ್ನು ಸುಖ ಶುಕಮರ್ಷಿಯಾಗಿ ಶೂನಕಾದಿಗಳಿಗೆ ಹೇಳಿದ ಸ್ಕಾಂಪ್ರಾಣದ ಸಂಕಷ್ಟ ಚತುರ್ಥಿ ವೃದ್ಧ ಸಂಗ್ರಹ ಸಂಪೂರ್ಣವಾಗುತ್ತೆ ಈ ವ್ರತವನ್ನು ಇದೇ ರೀತಿ ಮಾಡಬೇಕು ಅನ್ನುವಂತಹ ಒಂದು ಕ್ರಮ ಇದೆ ಆ ಕ್ರಮದಲ್ಲಿ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಗಣಪತಿಯನ್ನು ಬೆಳಿಗ್ಗೆಯಿಂದ ಪೂಜೋ ಸಂಗ್ರಹಿಸಿಕೊಂಡಿದ್ದು ಸಾಯಂಕಾಲದ ಹೊತ್ತಿನಲ್ಲಿ ಈ ವ್ರತನ ಆಚರಣೆಯನ್ನು ಮಾಡಬೇಕು ಹೋಮವನ್ನು ಮಾಡತಕ್ಕಂಥ ಕ್ರಮವೂ ಸಹ ಇದೆ ಸಾವಿರದ ನೂರ ಎಂಟು ಬಾರಿ ಅಥವಾ ಇಪ್ಪತ್ತೆಂಟು ಬಾರಿ ಈ ರೀತಿಯ ನೂರ ಎಂಟು ಬಾರಿ ಈ ರೀತಿ ಎರಡು ಮೂರು ರೀತಿಯಲ್ಲಿ ಗಣಪತಿ ಹೋಮವನ್ನು ಆಚರಣೆಯನ್ನು ಮಾಡಬಹುದು ಈ ಸಂಕಷ್ಟ ಚತುರ್ಥಿಯ ದಿನ ಈ ವ್ರತವನ್ನು ಆಚರಣೆ ಮಾಡಿದ್ದಾದರೆ ಎಲ್ಲ ರೀತಿಯಾದಂಥ ಸುಖ ಸಂತೋಷಗಳಿಂದ ಮನುಷ್ಯನು ಇಲ್ಲಿ ಸುಖವನ್ನು ಅನುಭವಿಸ್ತಾನೆ ಕೊನೆಯಲ್ಲಿ ಸದ್ಗತಿಯನ್ನು ಪಡಿತಾನೆ ಭಗವಂತನ ಲೋಕವನ್ನು ಪಡಿತಾನೆ ಎನ್ನುವಂತಹದ್ದ ಸ್ಕಾಂಧ ಪ್ರಾಣದ ಲೋಣ ಸಂಕಷ್ಟಾರ ಚತುರ್ಥಿ ಕಥೆಯ ಸಾರಾಂಶವಾಗಿರುತ್ತೆ 고사이드나 나납티아 પ્રતિષ્ઠాపనేన 마ಡಿ কৰುವ দিনകളിലെ സംಕഷ്ഠാരചତ്രയതാന്തോ ಬಂದಿರತಕ್ಕಂತಾದ ನೀವು ಎಲ್ಲರೂ ಜಾಯಿ ಪೂಜೆಯನ್ನು ನೋಡಿ 나납티아 ಕರ್ತಿಗೆ ಪಾತ್ರರಾಗಬೇಕು ಅಂತan ಕೊಡ್ಿದ್ದೀರಾ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಮನಸ್ಸಿನ ಕಾಮನೆಗಳನ್ನ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಮನಸ್ಸಿನ ಇಷ್ಟಾರ್ಥಗಳನ್ನ ಭಗವಂತನಲ್ಲಿ ಬೇಡಿಕೊಂಡು ಕೈಯಲ್ಲಿ ಇರತಕ್ಕಂತ ಹುವನ್ನ ದೇವರಿಗೆ ಸಮರ್ಪಕ ಅಂತ ಕೊಂಡಂತಾ ಕಾವ ಜೀವನಂಗ ವಿಜೋಧಿಶಾ ದಾಜ್ಯಂ ಚ ವರ್ತಿತ ಯುಕ್ತ ಮನಿನಾ ಗವಿಜಮ್ಮ ಯಾದಗಾನಕ ಗುಕ್ರೋಪೇದಂ ಸುಗಂಧಂ ಚ ಮನೋಹರಂ ಕದಲಾกรತ ಸಂಯುಕ್ತಂ ಧೂಪೋಯಂ ಮೃದೃಶ್ಯತಾ ಧೂರ್ವಾ ಧೂರ್ವಾ ಧೂರ್ವಂತಂ ಧೂರ್ವಂತಂ ತಯೋಸ್ಮಾ ಧೂರ್ತಂ ಧೂರ್ವಯಂ ಯಂ ಧೂರ್ವಾಮಃ 우ತಿ ರಷ್ಟಾದ ವೇದವ ಬಂಗರಿನ कश्मीर कलड़ीपल काश्मीरपल बभापल

धिकापदुद्धरम् पुरेश्वरम् निधीश्वरम् गजेश्वरं गणेश्वरम् महेश्वरं तमाश्रय परात्परं निरन्तरं समस्त